ಬಾಗೇಪಲ್ಲಿ ತಾಲೂಕು ಕೇಂದ್ರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ಸ್ಥಳೀಯ ಎಪಿಎಂಸಿ ಆಡಳಿತ ಮಂಡಳಿ ಸಮರ್ಪಕವಾಗಿ ಸ್ವಚ್ಛತಾ ಕಾರ್ಯ ಮರೆತಿರೋದ್ರಿಂದ ಇಡೀ ಮಾರುಕಟ್ಟೆ ಪ್ರಾಂಗಣ ತ್ಯಾಜ್ಯದಿಂದ ಕೂಡಿದ್ದು, ಇದು ವ್ಯಾಪಾರಸ್ಥರ ಹಾಗೂ ಗ್ರಾಹಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಎಲ್ಲೆಂದರಲ್ಲಿ ಕಸ, ತರಕಾರಿ ತ್ಯಾಜ್ಯದ ಜೊತೆಗೆ ಮಳೆ ಬಂದ್ರೆ ಇಡೀ ಪ್ರಾಂಗಣವೇ ಕೆಸರು ಗದ್ದೆಯಾಗಿದ್ದು, ಎಲ್ಲಿಗೆ ತರಕಾರಿ ತರುವ ರೈತರು ನಿತ್ಯ ನರಕ ಯಾತನೆಯಲ್ಲಿ ಕಾಲ ದೂಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಾರುಕಟ್ಟೆ ಪ್ರಾಂಗಣದಲ್ಲಿ ಕೊಳೆತ ತರಕಾರಿಗಳ ತ್ಯಾಜ್ಯ ಎಲ್ಲೆಂದರಲ್ಲಿ ರಾಶಿ ರಾಶಿ ಬಿದ್ದು ದುರ್ವಾಸನೆ ಬೀರ್ತಾ ಇದೆ. ಶುದ್ಧ ನೀರಿನ ಘಟಕ ಹದಗೆಟ್ಟು ವರ್ಷಗಳೇ ಕಳೆದಿದ್ದು ಅದನ್ನ ದುರಸ್ತಿ ಮಾಡುವವರೇ ಇಲ್ಲವಾಗಿದ್ದಾರೆ. ಇದರಿಂದಾಗಿ ರೈತರಿಗೆ, ಕೃಷಿ ಕೂಲಿ ಕಾರ್ಮಿಕರಿಗೆ ಕುಡಿಯುವ ನೀರು ಇಲ್ಲವಾಗಿದೆ. ಹೀಗೆ ಹತ್ತು ಹಲವಾರು ಸಮಸ್ಯೆಗಳು ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಪ್ರತಿನಿತ್ಯ ಎದುರಾಗ್ತಿದೆ.
ಸ್ಥಳೀಯ ಶಾಸಕರೇನಿದ್ದಾರೆ ಅವರು ಕೂಡ ಇವತ್ತು ಏನಾಗ್ತಾ ಇದೆ ಅಂದರೆ ಅವ್ರ ಗಮನಕ್ಕೂ ನಾವು ತಂದಿದ್ದೇವೆ. ಆದರೆ ಅವರು ತಂದಿದ್ರೂ ಇವತ್ತು ಅಧಿಕಾರಿಗಳನ್ನು ಇವತ್ತು ತರಾಟೆಗೆ ತೆಗೆದುಕೊಂಡು ಅವರು ಸರಿ ದಾರಿಯಲ್ಲಿ ನಡೆಯೋ ರೀತಿ ಏನಿದೆ APMC market ಇವತ್ತು ಈ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆಯಲ್ಲ, ಇದನ್ನು ಸರಿಪಡಿಸಬೇಕು ಕೂಡಲೇ. ಯಾಕಂದರೆ ಇಲ್ಲಿ ರೋಗಗಳು ಬರೋದು ಜಾಸ್ತಿ ಆಗಿಬಿಟ್ಟಿದೆ. ನೋಡಿ ಹಿಂದ್ಗಡೆ ನೋಡಿ, ಎಲ್ಲ ಕೊಳ್ತೋಗ್ಬಿಟ್ಟು ಎಲ್ಲ ಹುಳ ಬರ್ತಾ ಇದ್ದಾವೆ. ಪದೇ ಪದೇ ರಸ್ತೆ ಇಲ್ಲ, ಒಳಗಡೆ ಬರೋಕ್ಕೆ ರಸ್ತೆ ಇಲ್ಲ, ಜಾರಿ ಬೀಳ್ತಾ ಇದ್ದಾರೆ ರೈತರು ಮತ್ತು ವ್ಯಾಪಾರಸ್ಥರು, ಗಾಡಿಗಳಲ್ಲಿ ಬರೋರು ಪಾಪ ಮುದುಕರು ಎಲ್ಲ ಜಾರಿ ಬೀಳ್ತಾ ಇದ್ದಾರೆ ಪಾಪ ತುಂಬ. ಯಾಕಂದರೆ ತುಂಬ ಮೇಜರ್ ಸಮಸ್ಯೆ ಅನ್ನೋದು ಜಾಸ್ತಿ ಆಗಿಬಿಟ್ಟಿದೆ. ಬೆಂಗಳೂರಿಂದ ಕನಿಷ್ಠ ಇಲ್ಲಿ ಬೆಂಗಳೂರಿಂದ ಇಲ್ಲಿ 70ರಿಂದ 80 ಕಿಲೋಮೀಟ್ರ್ ಅಷ್ಟೇ. ಇವತ್ತು NH7 ಪಕ್ಕದಲ್ಲಿರೋದು. ಇವತ್ತು ಅಧಿಕಾರಿಗಳು ಈ ಥರ ಬೇಜವಾಬ್ದಾರಿತನ ತೋರ್ತಾ ಇರೋದ್ರಿಂದ ಇವತ್ತು ವ್ಯಾಪಾರಸ್ಥರು ಬರದೇ ಆಗಿರೋದು. ಅದಕ್ಕಾಗಿ ಇವತ್ತು ಕೂಡಲೇ ಈ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳನ್ನು ಇವತ್ತು ಸಸ್ಪೆಂಡ್ ಮಾಡಿಬಿಡಿ, ಬೇರೆಯವ್ರಿಗೆ ಅವಕಾಶ ಕೊಡಿ, ಬೇರೆಯವ್ರು ಬಂದು ಇದು ಏನಿದೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು.
ಪ್ರತಿದಿನ ಕೂಲಿ ಕಾರ್ಮಿಕರು, ಮಂಡಿ ಮಾಲೀಕರು ಕೊಳೆತ ತರಕಾರಿಯನ್ನ ಕಸದ ಬುಟ್ಟಿಗೆ ಹಾಕದೆ ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಬಿಸಾಡ್ತಿದ್ದಾರೆ. ಪ್ರಾಂಗಣದಲ್ಲಿ ಸ್ವಚ್ಛತೆಗೆ ಲಕ್ಷಾಂತರ ಹಣ ನೀಡಲಾಗ್ತಿದೆ, ಆದ್ರೆ ಸ್ವಚ್ಛತೆ ಮಾತ್ರ ಮರೀಚಿಕೆಯಾಗಿದೆ. ಇದರಿಂದ ರಸ್ತೆಯಲ್ಲಿ ಕೊಳೆತ ತರಕಾರಿ ರಾಶಿಗಟ್ಟಲೆ ಇದೆ. ಇದು ದುರ್ನಾತ ಬೀರ್ತಿರುವ ಕಾರಣ ಜನರು ಮೂಗು ಮುಚ್ಕೊಂಡು ಸಂಚರಿಸಬೇಕಿದೆ. ಕೊಳೆತ ತರಕಾರಿಗಳ ಮೇಲೆ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಾರುಕಟ್ಟೆಯಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಮಾರುಕಟ್ಟೆ ಅಧಿಕಾರಿಗಳು ಮಾತ್ರ ಈ ಸಮಸ್ಯೆಗಳಿಗೂ ತಮಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂತೆ ವರ್ತಿಸುತ್ತಿದ್ದಾರೆ.
ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ತಾನೆ ಇದ್ದೀವಿ. ಎಲ್ಲ ರೈತರು ಮತ್ತು ಇಲ್ಲೆಲ್ಲ ದಲ್ಲಾಳಿಗಳು ಮತ್ತು ವ್ಯಾಪಾರಸ್ಥರು, ಇಲ್ಲಿ ಇರುವಂಥ ಎಲ್ಲ ಅಧಿಕಾರಿಗಳ ಗಮನಕ್ಕೆ ನಾವು ತಂದಿದ್ದೇವೆ. ಮೂರರಿಂದ 4 ಸಲ ಮೀಟಿಂಗ್ ಮಾಡಿದ್ದಾರೆ. ಎಲ್ಲ ಇಲ್ಲಿ ಏನಿದೆಯೋ ಇಲ್ಲೆಲ್ಲ ಏನು ಮೂಲಭೂತ ಸೌಕರ್ಯಗಳು ಕಲ್ಪಿಸದೆ ಅವರು ಇವತ್ತು ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸಿ ಇವತ್ತು ನೋಡ್ರಿ, ಇಲ್ಲಿ ಎಲ್ಲಿ ನೋಡಿದ್ರು ಕೊಚ್ಚು ನೀರು, ಹುಳುಗಳು ಬೇರೆ ಬರ್ತಾ ಇದ್ದಾವೆ. ಎಲ್ಲ ರೋಗಗಳು ಅನ್ನೋದು ಜನರಿಗೆ ಜಾಸ್ತಿ ಬರ್ತಾ ಇದೆ. ಇವತ್ತು ಕುಡಿಯುವುದಕ್ಕಾದರೂ ನೀರಾದರೂ ಸಿಗ್ತಾ ಇಲ್ಲ. ಇವತ್ತು ರೈತ ಬಂದುಬಿಟ್ಟು ಪಾಪ ಬೇರೆ ಕಡೆ ಬಂದುಬಿಟ್ಟು 20 ರೂಪಾಯಿ ಲೀಟ್ರು ಇವತ್ತು ಇವತ್ತು ಖರೀದಿ ಮಾಡಿ ಪಾಪ ಕುಡಿಯೋ ಪರಿಸ್ಥಿತಿ ಬಂದಿದೆ.
ಇನ್ನು ಶಾಸಕ ಸುಬ್ಬಾರೆಡ್ಡಿಯವರು ಮಾತ್ರ ಮಾರುಕಟ್ಟೆಯಲ್ಲಿರುವ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುವ ವ್ಯವಧಾನವನ್ನ ತೋರ್ತಾ ಇಲ್ಲ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಮೌನಕ್ಕೆ ಮಾರುಕಟ್ಟೆಗೆ ಬರುವ ರೈತರು ಹಾಗೂ ವ್ಯಾಪಾರಿಗಳು ಹಿಂಸೆ ಅನುಭವಿಸುವಂತಾಗಿದೆ ಅಂತ ಆರೋಪಿಸುತ್ತಿದ್ದಾರೆ.